ಬೆಳಗ್ಗೆ ಬೆಳಗ್ಗೆ ಏನು ತರಕ್ಕೆ ಹೋಗಿದ್ರಮ್ಮ? ಹಾಂ, ಅದು ಬೇಕಾ ಬೇಕಂತ ತರ್ಸಿರಲ್ಲ ಈಗ?
ಹ್ಮ್ ಅವ್ರಿಗೆ ಬೇಕಾಗಿಲ್ಲ, ನನಗೆ ಬೇಕಾಗಿತ್ತಲ್ಲ.
ಹಾಂ, ನಿಂಗೆ ಬೇಕಾಗೈತೆ ಫಸ್ಟು. ನಿಂಗೇನ ಅವ್ರಿಗೆ ಮಕ್ಳಿಗೇನಲ್ಲ, ಮಕ್ಕಳ ಹೆಸರು ನಿಂದಷ್ಟೇ. ಚಿನಿ ಏನದ?
ಚಿಕ್ಕಿ ಜೀನಿ ಚಿಕ್ಕಿ, ನಾವು ಚಂಗಮ್ ಅಂತೀವಿ ಅಲ್ಲಮ್ಮ.
ಸಂಗಮ ತೋರ್ಸಿಲ್ಲ.
ಜಿನ್ ಜಿನ್ನಿ
ಜೀನಿ ಅಮ್ಮ,
ಜೀನಿ
ಜೀನಿ ಶೇಂಗಾ ಚಿಕ್ಕಿ.
ಶೇಂಗಾ ಚಿಕ್ಕಿ ಹೆಲ್ತ್ಗೆ ಒಳ್ಳೇದು. ಚಾಕ್ಲೇಟ್ ಪಾಕ್ಲೇಟ್
ಶೇಂಗಾ
ಅದರಲ್ಲಿ ಒಂದ್ ಚಾಕ್ಲೇಟ್ ತರ ಇರ್ತಲ್ಲ, ಎರಡು ಪೀಸ್ ಇರ್ತಾವ ಗುಂಡು.
ತಿನ್ಬೇಡ್ರಿ. ಒಂದ್ರಾಗ ಇಬ್ಬಿಬ್ರು.
ಹ್ಮ್, ಒಂದ್ರಲ್ಲಿ ಇಬ್ರಿಬ್ರು ಕೊಡ್ತೇನೆ.
ಆ
ಹಾ, ಹಂಗ್ ತಿಂದ್ರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಜೀನಿ ಒಂದೇ ಹೆವಿ ಇರುತ್ತದ.
ತಾಯಿ ಪೇಚ್ ಹಾಕಲ್ಲ ಅದು ಪ್ಯಾಚ್ ತೆಗಿಬೇಕು.
ಹ್ಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ, ಇನ್ನು ಈಗ ಏಟ್ ಓ ಕ್ಲಾಕ್ ಆಗಿದೆ. ಏಟ್ ಓ ಕ್ಲಾಕ್ಗೆನೆ ಬೇಕಂದ್ರೆ ಬೇಕು ಅಂತೇಳಿ, ಬೇಕಂತ ಅವ್ರೇನು ಹೇಳಿರ್ಲಿಲ್ಲ, ಬೇಕಂತ ಕೇಳಿದ್ರಷ್ಟೇ.
ತಾ ಇಲ್ಲ
ಅವ್ರ ಅಪ್ಪಗೆ ಆಸೆ, ಯಾವಾಗ ತಂದು ಬಿಡ್ಬೇಕು ಮಕ್ಳು ಕೇಳಿದಾರಂತ ಅಂದ್ರೆ.
ಟೂ ಫಿಫ್ಟಿ ಇದೆ,
ಅದರಲ್ಲಿ ಇವ್ರ ಫೇವ್ರೇಟ್ ಇದು ಶೇಂಗಾ ಚಿಕ್ಕಿ ಎಲ್ಲ.
ಸಿಕ್ಸ್ ಪೀಸಸ್ ಇರ್ತಾವ.
ಅದು
ಕಡೆ ಹಂಗ್ ಹಿಡ್ಕೊಬೇಡ್ರಿ ಸುಮ್ಮನೆ.
ಎಷ್ಟು ಪೀಸು?
ಸಿಕ್ಸ್ಟಿ
ಸಣ್ಣ ಸಣ್ಣ ಅದಾವು.
ಸಿಕ್ಸ್ಟಿ ಪೀಸಸ್.
ಆಯ್ತು, ಒಂದೊಂದೇ. ಹ್ಮ್
ಹ್ಞೂ, ತೋರ್ಸ್ರಿ ಒಳಗೆ ಹೆಂಗಿದಾವ. ಸಿಕ್ಸ್ಟಿ ಪೀಸ್ ಹಿಂಗಿದಾವೇನಾ?
ಹ್ಮ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು
ಹ್ಞೂ ಹ್ಞೂ ಹ್ಞೂ
ಒಂಬತ್ತು
ಒಂಬತ್ತು, ಇಲ್ಲ ಒಂದು ಐದು ಹತ್ತು ಐತೆ,
ಸ್ಕೂಲ್ಗೆ ಹೋಗೋಕೆ ರೆಡಿ ಆಗ್ರಿ ಅಂತ ಹೇಳಿದ್ರೆ.
ಹತ್ತು ಇಪ್ಪತ್ತು ಎರಡು ನಾಲ್ಕು ಆರು.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಮೂರು ತಗೊಂಡಿದ್ದೀನಿ.
ಹ್ಞೂ ರೈಟ್, ಗೋ.
ಅಪ್ಪ
ಸ್ನಾನಕ್ಕೆ ಸೀದಾ ಸ್ನಾನಕ್ಕೆ ಬೇಡ, ನಾನು ತಿನ್ನಲ್ಲಮ್ಮ, ನಂಗೆ ಅಲ್ಲಿ ನೋವಾಗ್ಯದ.
ಹ್ಞೂ, ಸೀದಾ ಸೀದಾ
ಗುಂಡಮ್ಮ ಆಗಲ್ಲ ಈಗ. ನೋಡಿ, ಈ ರೀತಿ ಎರಡು ಪೀಸಸ್ ಇರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳೇನಾದರೂ ಕೇಳ್ತಾರೆ ಅಂದರೆ ಈ ಥರದ್ದಾದರೂ ಕೊಡಿಸಿ. ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡ್ತೀವಲ್ಲ, ಅದೇ ಸೇಮ್ ಟೇಸ್ಟ್ ಇರುತ್ತೆ. ಇನ್ನು ಹೊರ್ಗಡೆ ತರೋದ್ರಲ್ಲಿ ಸ್ವಲ್ಪ ಏನೋ ಯಾವುದೋ ಪೌಡರ್ ಮಿಕ್ಸ್ ಮಾಡ್ತಾರೆ, ಬಟ್ ಇದು ಒರಿಜಿನಲ್ ಆಗಿ ನ್ಯಾಚುರಲ್ ಆಗಿಯೇ ಇದೆ. ನಾವು ಮನೆಯಲ್ಲಿ ಮಾಡಿರೋ ಥರನೇ ಇದೆ.
ಹ್ಞೂ
ಸೊ ಬೇಕು ಅಂದರೆ ಸೊ ಒಂದ್ಸರಿ
ಜೀನಿದೆ ಅಂದರೆ ಒಂದು ಸ್ವಲ್ಪ ವಿಶ್ವಾಸ, ಏನು ಇರಲ್ಲ ಅಂತ ವಿಶ್ವಾಸ, ನ್ಯಾಚುರಲ್ ಆಗಿರುತ್ತಂತ ವಿಶ್ವಾಸ ಅಷ್ಟೇ.
ವಿಶ್ವಾಸ ನ್ಯಾಚುರಲ್ ಅಂತ. ಹ್ಞೂ, ವಿಶ್ವಾಸ ಮಾಡುತ್ತಿದ್ದೀವಿ.
ಅದಕ್ಕೋಸ್ಕರ ನಾನು ಪ್ಯಾಕೆಟ್ ಪ್ಯಾಕೆಟ್ನ ಖರೀದಿ ಮಾಡಿರೋದು ಜೀನಿ ಮಾತ್ರ.
ಹ್ಞೂ ಹ್ಞೂ ಮನೆಯಲ್ಲಿ ಮಾ ಮನೆಯಲ್ಲಿ ಸಡನ್ನಾಗಿ ಮಾಡಿಕೊಡ್ಬೇಕು ಅಂದ್ರೆ ನೋಡಿದ್ದೀವಿ ಬಿಡು ಬಿಡು.
ಯಾಕಂದರೆ ಅವ್ರನ್ನ ಮಾಡಿರೋದು ನಾನು ನೋಡಿಬಿಟ್ಟಿನಿ ಆಲ್ರೆಡಿ, ಅವ್ರು ಮಾಡೋದನ್ನ ನಾನು ನೋಡೀನಿ. ಹ್ಞೂ, ಜೀನಿ ಮೇಲೆ ವಿಶ್ವಾಸ ಅಷ್ಟು.
ಬೇರೆ ಪ್ರಾಡಕ್ಟ್ಸ್ ಎಲ್ಲ ನಾವು ತೊಗೊಂಡು ಬರ್ತಿದ್ವಿ, ಆ ಪೌಡರ್ ಮಿಲೆಟ್ ಮಿಲೆಟ್ಟು ಪೌಡರ್ ಎಲ್ಲದು ಕೂಡ.
ಮನೆ ತಗೊಂಬಂದಿವಲ್ಲ, ನಾವು ಹೆಂಗಿತ್ತು? ಹ್ಞೂ,
ಹಂಗಾಗಿ ಸ್ವಲ್ಪ ಹೆಲ್ತ್ ವೈಸ್ ಗುಡ್ ಅಂತ ಅಂದ್ಕೊಂಡು ಇದನ್ನು ತಂದಿರೋದು.
ಅಲ್ಲ, ಇದೇ ಸಂಗಮನ ನಾನು.
ಆ್ಯಕ್ಚುಲಿ ನಾವು ಇದನ್ನೇ ಹೊರಗಡೆ ತೊಗೊಂಡು ಬರ್ತಿದ್ವಿ ಬೇಕ್ರಿನಲ್ಲಿ, ಬೇರೆ ಕಡೆ ಎಲ್ಲ ಪ್ರಾಡಕ್ಟಲ್ಲಿ ಭಾಳ ಸರಿ.
ಹ್ಞೂ,
ಬಟ್ ಆ ಟೇಸ್ಟ್ಗೆ ಈ ಟೇಸ್ಟ್ಗೆ ತುಂಬಾ ಡಿಫ್ರೆಂಟ್ ಇದೆ. ಇದು ಮನೆಯಲ್ಲೇ ನಾವು ಶೇಂಗಾ ಬೆಲ್ಲ ಹೇಗೆ ತಿಂತೀವಲ್ಲ ಅದೇ ಸೇಮ್ ಟೇಸ್ಟ್ ಇದೆ. ಸೊ ಇದು ಒರಿಜಿನಲ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇವಾಗ ಇದನ್ನು ಟ್ರೈ ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯದು ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಹಸಿವು ಜಾಸ್ತಿ ಮಾಡುತ್ತೆ. ಹಸಿವು ಜಾಸ್ತಿ ಮಾಡಿದರೆ ಏನಾಗ್ತದ, ಊಟ ಹಾಂ, ಅಷ್ಟೇ ಅಷ್ಟೇ.
ಸ್ವಲ್ಪ ಚಾಕ್ಲೇಟ್ ಅಂತ ಇಂಥದ್ದು ಅವಾಯ್ಡ್ ಮಾಡಿಬಿಟ್ಟು ಇಂಥದ್ದು ಕೊಡೋದು ಬೆಟ್ರ್ ಹೆಲ್ತಿಗೆ.
ಆದ್ರೂ ಕೂಡ ಸಂಗಮ ಎದಕ್ಕೆ ಕೊಡ್ರಿ ಅಂತ ಹೇಳ್ತಾರಂದ್ರೆ ಹಸು ಜಾಸ್ತಿ ಆಗುತ್ತೆ, ಹಸು ಜಾಸ್ತಿ ಆದರೆ ಹುಡ್ರು ಊಟ ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಇದನ್ನ ಕೊಡ್ರಿ ಅಂತ ಹೇಳ್ತಾರೆ.
ಹ್ಞೂ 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 ಸ್ವಲ್ಪ ಹುಡುಗತ್ತಾವ.
ಅಪ್ಪೋ ಸೋಫಾ ಮೇಲೆ ಎಲ್ಲ ಇರ್ಬಿ ಮಾಡ್ತೀರಿ. ಹ್ಞೂ ತಿನ್ರಿ, ಚೆನ್ನಾಗೈತಾ? ಗಟ್ಟಿಗಿಲ್ಲ, ಹಗುರೈತಲ್ಲ ರೀ?
ಹ್ಞೂ
ಹ್ಞೂ ಅಷ್ಟು ಕಟ್ಟಂತ ಕಡಿಬೇಕಪ್ಪ ಅನ್ನೋಷ್ಟಿಲ್ಲ.
ಏ ಕಟ್ ಕಟ್ ನಾವು ಭಾರಿ ಹಾಳು ಬರ್ತಾವ ಅದ ಹೆಂಗೆ.
ಅವು ಇದ್ರೊಳಗೆ ತರ್ತಿರಲ್ಲ, ಹಾರ್ಡ್ ಇರ್ತದೆ, ಅದ್ರೊಳಗೆ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ, ಅದೇನೋ ಪೌಡ್ರ್ ಥರ ಕೈಗೆ ಹತ್ಕೊಂಡ್ ಬರ್ತಿರುತ್ತೆ ನೋಡಿರೇನು ನೀವು?
ಹ್ಞೂ ಹ್ಞೂ ಏನಿಲ್ಲ.
ಹ್ಞೂ ನಾನು ಸಕ್ರೆ ಪುಡಿ ಅನ್ಕೊಂಡಿದ್ದೆ ಅದನ್ನು, ಸಕ್ರೆ ಪುಡಿನೇ ಅಲ್ಲದು, ಮೈದಾ ಅನ್ಸುತ್ತದು, ಮೈದಾ
ಹ್ಞೂ ಹಾಂ, ಮೈದಾ ಹಾಕ್ಬಿಟ್ರೆ ರಫ್ ಆತಾವ.
ಮೈದಾ ಅದು ಪೌಡರ್ ಪೌಡರ್ ಹಿಂಗೆ ಕೈಗೆ ಹತ್ಕೊಂಡ್ ಬರ್ತಿರುತ್ತದು. ಇವು ಒಂದಕ್ಕೊಂದು ಅಂಟಬಾರ್ದು ಅಂತ ಹಾಕಿರ್ತಾರೋ ಏನೋ.
ಹ್ಞೂ
ಓಕೆ ಹ್ಯಾಪಿ. ಹ್ಞೂ ಚಾಕ್ಲೇಟ್ ಗೀಕ್ಲೇಟ್ ಏನು ಕೇಳಬಾರ್ದು, ಯಾರನ್ನ ಕೊಡ್ಸಿದ್ರು ತಗೋಬಾರ್ದು. ಏನ ನಾವು ಚಾಕ್ಲೇಟ್ ತಿನ್ನಲ್ಲ, ಮನೇಲಿ ಇದಾವೆ, ನಮ್ಮ ಮನೇಲಿ ಚಾಕ್ಲೇಟ್ ಜಾಸ್ತಿ ಇದಾವೆ, ಬಾಕ್ಸ್ ಇದಾವೆ.
ಆಗ ನುಗ್ಗಿದ್ರ ಲಾಲಿಪಾಪ್ ಅಂತ. ಹ್ಞೂ, ಲಾಲಿಪಾಪ್ ನುಗ್ಗಿದ್ರೆ ಆಗಲ್ಲ ಇಲ್ಲಿ.
ಹೌದಾ? ಯಾಕ?
ಹ್ಞೂ, ಎಟ್ಟರ ಹೇಳಿ ನೀನು.
ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಮೊನ್ನೆ ಅಮಾವಾಸ್ಯೆ ಆಗಿದ ನಂತರ ವಸಂತ ಪಂಚಮಿ ಅಂತ ಏನು ಬರುತ್ತೆ ಪಂಚಮಿ ದಿನಕ್ಕೆ. ಸೊ ವಸಂತ ಪಂಚಮಿ ದಿನವೇ ನಮ್ಮ ಸರಸ್ವತಿ ತಾಯಿ ಜನ್ಮವನ್ನು ತಾಳಿದಂಥ ದಿನ ಆಗಿರುತ್ತೆ. ಆ ದಿನ ಒಂದು ಮಕ್ಕಳಿಗೆ ವಿದ್ಯಾ ಬುದ್ಧಿ ಕೊಡಲಿ ತಾಯಿ ಅಂತ ಹೇಳಿಬಿಟ್ಟು ಮಕ್ಕಳ ಕಡೆಯಿಂದ ಪೂಜೆಯನ್ನು ಮಾಡಿಸ್ಬೇಕು ಅಂತ ಕೇಳ್ಪಟ್ಟೆ. ಹಾಗಾಗಿ ಇವತ್ತು ಮಕ್ಕಳ ಕಡೆಯಿಂದ ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಸರಸ್ವತಿ ಮೂರ್ತಿ ಅಥವಾ ಫೋಟೋ ಇರಲಿಲ್ಲ, ಹಾಗಾಗಿ ನಾವು ಪುಸ್ತಕಗಳನ್ನೇ ಹಾಗೆ ಅವರು ಓದುವಂಥ ಬುಕ್, ವಿದ್ಯೆಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಥಿಂಗ್ಸ್ ಏನಿದೆ ಅದನ್ನೆಲ್ಲ ಇಟ್ಬಿಟ್ಟು ಒಂದು ಮಣೆ ಮೇಲೆ ಹಳದಿ ಬಟ್ಟೆಯನ್ನು ಹಾಕಿ ಅಲ್ಲಿ ಗಣೇಶನ ಮತ್ತು ಸರಸ್ವತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಮಕ್ಕಳಿಗೆ ಅದನ್ನೆಲ್ಲ ಮಾಡಿಸ್ತಾ ಇದ್ದೀನಿ. ಹಳದಿ ಬಟ್ಟೆಯನ್ನೇ ಇವತ್ತು ಕಂಪಲ್ಸರಿಯಾಗಿ ಮಕ್ಕಳಿಗೂ ಕೂಡ ಹಾಕಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಹಳದಿ ಬಟ್ಟೆಯನ್ನೇ ಹಾಕ್ಕೊಂಡು ನಂತರದಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ಅಂತ ಇಲ್ಲೆಲ್ಲ ಸಿದ್ಧತೆ ಮಾಡಿ ಇಟ್ಟಿದ್ದೆ. ಮೊದಲು ದೇವ್ರ ಪೂಜೆ ಎಲ್ಲ ಯಜಮಾನ್ರು ಮಾಡಿ ಮುಗಿಸ್ಕೊಂಡ್ರು. ಅದಾಗಿದ ನಂತರ ಮಕ್ಳ ಕಡೆಯಿಂದ ಪೂಜೆಯನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಸ್ತಾ ಇದ್ದೆ. ಹಾಗೆ ಇವತ್ತು ಯಾವುದೇ ಒಂದು ಕಾರ್ಯವನ್ನು ಅಂದರೆ ಮಕ್ಳ ಕಡೆಯಿಂದ ಏನಾದರೂ ಯಾವುದಾದ್ರೂ ಒಂದು ವಿದ್ಯೆಗೆ ಸಂಬಂಧಪಟ್ಟಂತೆ ಮ್ಯೂಸಿಕ್ ಕ್ಲಾಸ್ ಆಗಿರ್ಬೋದು, ಡಾನ್ಸ್ ಕ್ಲಾಸ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಹೊಸ ಕ್ಲಾಸಸ್ಗೆ ಶುರು ಮಾಡಬೇಕು ಅಂದರೆ ಇವತ್ತಿನ ದಿನ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ
ಜೀರಿಗೆ ಸತು ನೀರು ತಗೋ.
ಹ್ಮ್ ಹ್ಮ್ ನಾನು ಹಾಕ್ಬೇಕಾ ನೀರು?
ಇಲ್ಲಿ ಗಣೇಶಗ
ಹ್ಮ್ ಏ, ಇನ್ನ ಹಾಕ್ಬಾರ್ದು, ಇನ್ನ ಮಂತ್ರ ಅನ್ಬೇಕು.
ಅಪ್ಪು ತಗೋ. ಹ್ಮ್, ಗಣೇಶಗ ಪೂಜೆ ಮಾಡು. ಗಣೇಶ ಪೂಜೆ ಮಾಡು.
ಅಪ್ಪ, ಮಂತ್ರ ಅನ್ಬೇಕಾ?
ಜೀರಿಗೆ ಕುಂದ್ರು ಹಿಂಗೆ ಹೇಳು. ವಕ್ರತುಂಡ ಕೈ ಹಿಡ್ಕ ಎತ್ತಲ್ಲ.
ವಕ್ರತುಂಡ ವಕ್ರತುಂಡ ಮಹಾಕಾಯ.
ಇಬ್ಬರು ಹೇಳ್ರಿ, ಇಬ್ರು ಹೇಳ್ರಿ.
ಸುಮ್ಮನೆ ಏಳು.
ಹ್ಞೂ, ಹೇಳಮ್ಮ.
ಏಳು.
ಹ್ಞೂ, ಹೇಳಮ್ಮ, ನೀನು ಹೇಳು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಪ್ರಭ ನಿರ್ವಿಘ್ನಂ ನಿರ್ವಿಘ್ನಂ ಕುರು ಮೇ ದೇವು ಸರ್ವಕಾರ್ಯೇಷು ಸರ್ವದಾ.
ಸೂರ್ಯಕೋಟಿ ಸಮಪ್ರಭಾ ನಂ ಕುರು ಮೇ ದೇವು ಸರ್ವಕಾರ್ಯೇಷು ಸರ್ವದಾ.
ಜ್ಞಾನ ಜ್ಞಾನನನ್
ಜೇಜಿ ಮಾಡ್ರಿ. ಇಲ್ಲಿ ಹಾಕ್ರಿ ಫಸ್ಟ್ ಫಸ್ಟ್ ಇಲ್ಲಿ ಹಾಕ್ರಿ. ಹಿಂಗೆ ಹಿಂಗೆ ಮುಡ್ಸಿ, ಹಿಂಗೆ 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 ಮುಡ್ಸಿ. ಹ್ಞೂ, ಮುಡ್ಸಿ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬು ಫಲಸಾರ ಭಕ್ಷಿತಂ ಉಮಾಸಿತಂ ಶ್ಲೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ರೈಟ್. ಗಂಧ ಗಂಧ ಇಲ್ಲ, ಇದು ವಿಭೂತಿ ತಗೋ.
ಗಂಧ.
ನೀನು ಇಲ್ಲಿ ಅಣ್ಣನ ಮುಟ್ಟಿರಿ, ಹಿಂಗೆ ಮುಟ್ಟಿರು. ಅಕ್ಕಿ ಕಾಳಾಕಂತೆಲ್ಲ ನಾ ಅಣ್ಣ ನಿಂಗೆ ಹಿಡ್ಕೊಂಡಿರು. ಮೇಲ್ಕ ಮೇಲ್ಕ ಮೇಲ್ಕ. ಹ್ಞೂ, ಒಂದು ಬಟ್ಟೆಲಿ ಕುಂಕುಮ ಹಚ್ಚು.
ಹ್ಮ್
ಕುಂಕುಮ ಬಟ್ಟೆಲೆ, ಒಂದು ಬಟ್ಟೆಲೆ ಕುಂಕುಮ. ಹಾಂ, ಹ್ಞೂ ಹ್ಞೂ ಹೂವು ಮುಡಿಸು. ಕುಂಕುಮ ಇದಕ್ಕೆ ಹಚ್ಚು. ಇನ್ನೊಂದು ಕಚ್ಚು. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಹ್ಮ್ ಗರಿಕೆ ಗರಿಕೆ ಗುಣಮ್ಮ, ಏ ಗುಣಮ್ಮ, ಗರಿಕೆ ಮುಟ್ಟು, ಗರಿಕೆ ಮುಟ್ಟು. ಹ್ಞೂ, ನೀ ಮುಟ್ಟಮ್ಮ. ಅಪ್ಪು, ಅಲ್ಲಿ ಗಣೇಶಿಗೆ ಏರ್ಸು. ಗುಣಮ್ಮ, ನೀನು ಏರ್ಸು. ಹ್ಞೂ, ಒಂದು ಸೈಡ್ ನೀನು ಏರ್ಸು, ಒಂದು ಸೈಡ್ ಗುಣಮ್ಮ ಏರ್ಸು. ನೀನು ಇಟ್ಕೊ. ಇಲ್ಲಿ ಗಣೇಶ ಈ ಕಡೆ ಸೈಡ್ ಹಾಕು. ಹ್ಞೂ ಹ್ಞೂ, ನೀವು ಮುಟ್ಟು. ನೀ ಸರಸ್ವತಿ ಪೂಜೆ ಮಾಡಮ್ಮ. ಹ್ಞೂ, ಸರಸ್ವತಿ ಮಂತ್ರ ಹೇಳ್ರಿ ಇಲ್ಲಿ.
ಸರಸ್ವತಿ.
ಹ್ಞೂ, ಸ್ವಾಮಿ ಹೇಳಮ್ಮ.
ಸರ ಸರಸ್ವತಿ ನಮಸ್ತುಭ್ಯಂ ಭ್ಯಂ
ಹ್ಞೂ.
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಸಿದ್ಧಭವತು ಮೇ.
ವರದೆ ಕಾಮರೂಪಿಣಿ ವಿದ್ಯಾ ವಿದ್ಯಾರಂಭಂ ಸ್ವಾಮಿ ಸಿದ್ಧಿರ್ಭವತು ಮೇ ಸದಾ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ವಿದ್ಯಾರಂಭಂ ಸಿದ್ಧಿರ್ಭವತು.
ಬಿಡಮ್ಮ, ಕುಂಕುಮ ಬಿಡ, ಆಟ ಆಡ್ಬಾರ್ದು ಸ್ವಲ್ಪ ಸುಮ್ಮನೆ.
ಬಳ್ಳಿದ
ಈಗ ಸರಸ್ವತಿ ಬುಕ್ಕಿಗೆ ಪೂಜೆ ಮಾಡ್ರಮ್ಮ ಗುಂಡ.
ಹ್ಮ್ ಆ ಟೇಬಲ್ ಬುಕ್ಕು.
ನಾ ಮಾಡ್ತೇನೆ, ನಾ ಮಾಡ್ತೇನೆ ಬಿಡು. ಹ್ಞೂ, ನಾ ಮಾಡ್ತೀನಿ. ಲಾಸ್ಟಿಗೆ ನೀವು ಅಬಕಸ್ ಅದು ಮಾಡೋಣ. ಹಾಂ.
ಹ್ಮ್ ಅಬಕಸಿ ಕುಂಕುಮ.
ಹ್ಞೂ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ
ಶಿವಾಯ ಶಾಂತಾಯ ನಮ ಸೋಮಾಯ ಶಂಭವೇ ನಮ ಶಿವಾಯ ಕಲ್ಯಾಣಿ ಪದವೆತ್ತೆ ನಮೋ ನಮಃ.
ನಮೋ ನಮಃ. ಹ್ಞೂ, ಗಂಟೆ ಬೆಳಗ್ಗೆ.
ನೀನ್ ಸಾಕು.
ಏ ಬಿಡು.
ಹ್ಞೂ, ಹಾಕು ಬೆಳಗ್ಗೆ ಅಕ್ಕಿ ಕಾಳು ಹಾಕು. ಹ್ಞೂ, ನೀ ಹಾಕಮ್ಮ. ಗಣೇಶಿಗೆ ಹಾಕು, ಈ ಕಡೆ ಸರಸ್ವತಿಗೆ ಹಾಕು. ಬುಕ್ಕಿಗೆ ಅಗರಬತ್ತಿಗೆ. ಹ್ಞೂ.
ಮಕ್ಕಳ ಕಡೆಯಿಂದನೇ ಪೂಜೆ ಮಾಡಿಸ್ತು. ನಮ್ಮ ಸಮನ್ವಿಗೆ ಇನ್ನೂ ಮಾಡ್ಲಿಕ್ಕೆ ಬರೋದಿಲ್ಲ, ಅವಳು ಜಸ್ಟ್ ಅವನನ್ನು ನೋಡಿ ಇನ್ನೂ ಕಲಿತಾಳೆ ಅಂತ ಹೇಳ್ಬಿಟ್ಟು ಅವನ ಕಡೆಯಿಂದನೇ ಮಾಡಿಸಿ, ಕಡೆಯದಾಗಿ ಊದ್ಬತ್ತಿನ ಬೆಳಗಿಸಿ ಅವಳ ಕಡೆಯಿಂದ ಹಾಗೆ ಅಕ್ಕಿ ಕಾಳು ಹಾಕಿಸಿ ನಮಸ್ಕಾರ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಅವಳ ಕಡೆಯಿಂದ ಅಷ್ಟೊಂದು ಮಾಡಿಸಿಲ್ಲ. ಸೊ ಈ ರೀತಿಯಾಗಿ ಮಕ್ಕಳ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಅವರಿಗೆ ತಿಳಿದ ಮಟ್ಟಿನಲ್ಲಿ ಪೂಜೆಯನ್ನು ಮಾಡಿಸ್ಬೇಕು ಅಂತೇಳ್ಬಿಟ್ಟು, ಪೂಜೆ ಅಂತಂದರೆ ಕಾಮನ್ನಾಗಿ ಯಾವ ರೀತಿಯಾಗಿ ಮಾಡಿ ಮಾಡಬೇಕು ಅಂತ ಹೇಳ್ತೀವಿ ಆ ರೀತಿ ಮಾಡಿಬಿಡ್ತಾರೆ ನನ್ನ ಮಕ್ಕಳು. ಸೊ ಹಾಗಾಗಿ ಬಟ್ ಸಮನ್ವಿ ಸ್ವಲ್ಪ ಕಡಿಮೆನೇ ಇಂಥದ್ರಲ್ಲಿ ಮಾಡೋದು. ಹೇಳಿದ ಮಾತು ಕೇಳಲ್ಲ ಅವಳು. ಇವಾಗ ಕೂತ್ಕೊಂಡು ಅಭ್ಯಾಸ ಮಾಡು ಅಂತಂದರೆ ಆಗಲ್ಲ ಅಂತೇಳಿ ಎದ್ದು ಬಂದುಬಿಟ್ಲು. ಸೊ ಸಾತು ಹೇಳಿದ ಮಾತೆಲ್ಲ ಕೇಳ್ತಾನೆ ಅವನು. ಹಾಗೆ ಕೂತ್ಕೊಂಡು ಇವತ್ತು ಅವನಿಗೆ ಒಂದು ಹೊಸ ಬುಕ್ ಇತ್ತು, ಅಂದರೆ ಅದು ಫೋನಿಕ್ಸ್ ಅಂತ ಹೇಳಿಬಿಟ್ಟು. ಸೊ ಫೋನಿಕ್ಸಲ್ಲಿ ಅವಳಿಗೆ ಜಸ್ಟ್ ಒಂದಿಷ್ಟು ಇಂಗ್ಲೀಷ್ ವರ್ಡ್ಸ್ಗಳು, ಕನ್ನಡ ವರ್ಡ್ಸ್ಗಳು ಎಲ್ಲದೂ ಕೂಡ ರೀಡ್ ಮಾಡಿಸೋದು, ಅದನ್ನೆಲ್ಲ ಸ್ವಲ್ಪ ಅಲ್ಲಿ ಪೂಜೆ ಮಾಡಿದ ನಂತರ ಮಕ್ಳ ಕಡೆಯಿಂದ ಈ ಅಭ್ಯಾಸವನ್ನು ಮಾಡಿಸಿ, ಅದಾಗಿದ ನಂತರ ಸಮನ್ವಿಗೆ ಇವತ್ತೇ ಒಂದು ಮ್ಯೂಸಿಕ್ ಕ್ಲಾಸಸ್ ಮತ್ತು ಡಾನ್ಸ್ ಕ್ಲಾಸ್ಗೆ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಇಬ್ರಿಗೂ ಕೂಡ ನೋಡಬೇಕು, ಅವರಿಬ್ಬರು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಹೇಳಿದ್ದೀವಿ ಬಟ್ ಇವತ್ತು ಕಳಿಸ್ತೀವಿ ಅಂತ ಓಕೆ ಅಂತ ಒಪ್ಕೊಂಡಿದ್ದಾರೆ, ನೋಡಬೇಕು. ಹಾಗೆ ಅವಳಿಗೆ ಅಬ್ಯಾಕಸ್ ಇದುವರೆಗೂ ಕೂಡ ಮಾಡಿಸಿಲ್ಲ, ಸಾತು ಮಾಡ್ತಾನೆ ಅಬ್ಯಾಕಸಿ ಹೇಗೂ. ಆದರೆ ಇವಳು ಸ್ವಲ್ಪ ನೋಡಿ ನೋಡಿ ಆ್ಯಡ್ ಒನ್ ಲೆಸ್ ಒನ್ ಅಂತ ಹೇಳ್ತಾಳೆ, ಬಟ್ ಮಾಡಲಿಕ್ಕೆ ಬರಲ್ಲ. ಇವತ್ತು ಅವಳಿಗೆ ಆ ಅಬ್ಯಾಕಸ್ನ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಸೊ ಅವಳು ಅದಕ್ಕೆ ಬೇಡ ಅಂತ ಹೋಗ್ಬಿಟ್ಲು. ಇಲ್ಲಿ ಮಾಡ್ಬಾ ಅಮ್ಮ ಕೂತ್ಕೊಂಡು ದೇವ್ರ ಮುಂದೆ ಈಗ ಪೂಜೆ ಮಾಡಿದೆ ಎಲ್ಲ ಕೂಡು ಅಂತ ಹೇಳಿದರೆ ಕೇಳಿಲ್ಲ, ಎದ್ದು ಬಂದುಬಿಟ್ಲು ಅವಳು. ಇವಾಗ ಇವನು ಮಾತ್ರ ಓದು ಅಂತ ಹೇಳಿದ್ವಿ, ಓದ್ತಾ ಇದ್ದಾನೆ. ಕೆಲವೊಂದಿಷ್ಟು ಅವನೇನೆ ಎಲ್ಲದು ಕೂಡ ಗುರ್ತಿಸಿ ಗುರ್ತಿಸಿ ಹೊಂದಿಸ್ಕೊಂಡು ಹೊಂದಿಸ್ಕೊಂಡು ಓದ್ಬಿಡ್ತಾನೆ ಅವನು. ಇವಾಗ ಕನ್ನಡ ಕೂಡ ಅಷ್ಟೇ ಒತ್ತಕ್ಷರ ಮತ್ತು ಕಾಗುಣಿತಾಕ್ಷರಗಳು ಎಲ್ಲ ಕಲ್ತಿದ್ದಾನೆ. ಹಾಗಾಗಿ ಕನ್ನಡ ತಾನೇ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದ್ತಾನೆ. ಹಾಗೆ ಇಂಗ್ಲೀಷ್ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಅವನು ಒಂದೊಂದೇ ಒಂದೊಂದೇ ಶಬ್ದಗಳನ್ನು ಕೂಡಿಸ್ಕೊಂಡು ಕೂಡಿಸ್ಕೊಂಡು ಹೇಳ್ತಾನೆ. ಅವನಿಗೆ ಕನ್ ಕನ್ನಡದಲ್ಲಿ ಕ ಕ ಕಿ ಕಿ ಬಂದ ಹಾಗೆ ಇಂಗ್ಲೀಷಲ್ಲಿ ಬರುವಂಥ ಕ ಕ ಕಿ ಕಿ ಬಗ್ಗೆ ಹಾಗೆ ಆ ಪ್ರೊನೌನ್ಸಿಯೇಷನ್ ಬಗ್ಗೆ ಹೇಳ್ಕೊಟ್ಟಿದ್ವಿ. ಹಾಗಾಗಿ ಅದರಿಂದ ಒಂದೊಂದೇ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೇಳ್ತಾನೆ ಇರ್ತಾನೆ. ಕೆಲವೊಂದಿಷ್ಟು ಗೊತ್ತಾಗಲಿಲ್ಲ ಅಂದರೆ ಕೇಳ್ತಾ ಇರ್ತಾನೆ. ಸೊ ಹೀಗೆ ಅವನು ತನ್ನ ಅಭ್ಯಾಸದಲ್ಲಿ ತಾನು ತೊಡಗಿಬಿಟ್ಟಿದ್ದಾನೆ. ಮಕ್ಕಳು ಏನಾದರೂ ಇಂಥ ಟೈಮಲ್ಲಿ ಓದ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಹೇಳಿದರೆ ಈ ಒಂದು ದಿನದಲ್ಲಿ ನಾವು ಮಕ್ಕಳಿಗೆ ಅಭ್ಯಾಸವನ್ನು ಶುರು ಮಾಡಿಸೋದ್ರಿಂದ ವಿದ್ಯೆಯಲ್ಲಿ ಒಂದು ಎಜುಕೇಷನ್ ಫೀಲ್ಡಲ್ಲಿ ಅವರು ತುಂಬ ಉನ್ನತ ಮಟ್ಟದಲ್ಲಿ ಬೆಳೀತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ದಿನ ಮಕ್ಕಳ ಕಡೆಯಿಂದ ಪೂಜೆಯನ್ನು ಮಾಡಿಸೋದು ತುಂಬಾ ಉತ್ತಮ. ಹಾಗಾಗಿ ನನ್ನ ಮಕ್ಕಳ ಕಡೆಯಿಂದ ಇವತ್ತು ಈ ಪೂಜೆಯನ್ನು ಮಾಡಿಸಿದ್ದೀವಿ. ಸೊ ಅವರ ಒಂದು ಎಜುಕೇಷನ್ ಒಂದು ಎಲ್ಲ ಕ್ಷೇತ್ರದಲ್ಲಿ ಅವರು ಉನ್ನತ ಸ್ಥಾನದಲ್ಲಿ ಬೆಳಿಬೇಕು ಅನ್ನೋದು ಎಲ್ಲ ಒಂದು ಪೇರೆಂಟ್ಸದು ದೊಡ್ಡ ಆಸೆನೇ ಇರುತ್ತಲ್ವ. ಸೊ ಹಾಗಾಗಿ ನಮಗೂ ಕೂಡ ಅದೇ ಒಂದು ಆಸೆಯಿಂದ ಮಕ್ಕಳ ಕಡೆಯಿಂದ ಏನೆಲ್ಲ ಆಗುತ್ತೆ ಅದೆಲ್ಲ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಪಡ್ಕೊಂಡು ಪೂಜೆಯನ್ನು ಮಾಡಿಸಿದ್ದಾಯಿತು. ಸೊ ಸಾಧ್ಯವಾದಷ್ಟು ಮಕ್ಕಳ ಕಡೆಯಿಂದ ಯಾರಿಗಾದರೂ ಬೇರೆ ಮಕ್ಕಳಿಗೆ ವಿದ್ಯೆಗೆ ಸಂಬಂಧಪಟ್ಟಂಗೆ ಎಜುಕೇಷನ್ಗೆ ಬೇಕಾಗುವಂಥ ಯಾವುದಾದ್ರೂ ಸಾಮಗ್ರಿಗಳನ್ನು ದಾನವಾಗಿ ಕೊಡಿಸೋದ್ರಿಂದ ಅದು ಕೂಡ ಅವರ ಭವಿಷ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಕಲಿಯುವಂಥ ಮಕ್ಕಳಿಗೆ ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡು ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳಿದರು. ಸಾಧ್ಯವಾದಷ್ಟು ನಾವು ಕೂಡ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. Thanks for watching. Bye bye.